Hi friends, good evening. Coffee ಆಯಿತಾ? ನೋಡಿ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಪಲ್ಯ ಮಾಡಿದ್ದೀನಿ. ಈ ಥರ ಬಂದಿದೆ ಇವತ್ತು ಈರುಳ್ಳಿ ಪಲ್ಯ, ಚೆನ್ನಾಗಿ ಬಂದೈತೆ. ಅದರಲ್ಲೇ ಒಂಚೂರು ಕೋಸಂಬ ಏನಂತೀರಿ ನೀವು, ಕೋಸಂಬರಿ ಗಡ್ಡೆ ಇತ್ತು, ಅದನ್ನೇ ಕಟ್ ಮಾಡಿ ಈರುಳ್ಳಿ ಪಲ್ಯ ಮಾಡಿದ್ದೆ. ಆಮೇಲೆ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ರೊಟ್ಟಿ ಮಾಡೋಕ್ಕೆ ಕುಂತ್ಕೊಂಡೆ. ರೊಟ್ಟಿ ಮಾಡೋಣ ಅಂದ್ಬಿಟ್ಟು ರೊಟ್ಟಿ ಮಾಡೋಕ್ಕೆ ಕುಂತ್ಕೊಂಡೆ. ರೊಟ್ಟಿಗೆ ಚೆನ್ನಾಗಿ ನೀರು ಕುದಿಸ್ಕೋಬೇಕು ಹಿಟ್ಟು ನಾದಕ್ಕೆ. ಫಸ್ಟು ನೀರೆಲ್ಲ ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಆಮೇಲೆ ಹಿಟ್ಟಲ್ಲಿ ಚೆನ್ನಾಗಿ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುತ್ತೆ, ಕೈನೂ ಸುಡುತ್ತೆ. ಹಾಗಾಗಿ ನಿಮಗೆ ಕೈ ಸುಟ್ಟರೆ ಈ ಸ್ಪೂನಲ್ಲಿ ಫಸ್ಟು ಸ್ವಲ್ಪ ಹಿಟ್ಟು ಕಲಿಸ್ಕೋಬೇಕು ಬಿಸಿ ನೀರಲ್ಲೇ. ಆಮೇಲೆ ಅದರಲ್ಲೇ ಬಿಸಿ ನೀರಿಗೆ ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡ್ಕೋಬೋದು, ಅವಾಗ ಸ್ವಲ್ಪ ತಣ್ಣಗಾಗುತ್ತಲ್ವ. ಆಮೇಲೆ ಅವಾಗ ತಿರ್ಗಾ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ನಾದಬೇಕಿಟ್ಟು. ಅದು ಜಿಗಿ ಬರೋ ಗಂಟ ಹಿಟ್ಟು ನಾದಿದ್ರೇ ರೊಟ್ಟಿ ಚೆನ್ನಾಗಿ ಬರುತ್ತೆ. ಇಲ್ಲಾಂತಂದರೆ ರೊಟ್ಟಿಗೆ ಹಿಟ್ಟು ಚೆನ್ನಾಗಿ ನಾದಿಲ್ಲ ಅಂದರೆ ರೊಟ್ಟಿನೇ ಬರಲ್ಲ. ಆಮೇಲೆ ಎಲ್ಲ ಕ್ರ್ಯಾಕ್ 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 ಬಿಟ್ಕೊಂಡ್ಬಿಡುತ್ತೆ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ತೀವೋ ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಹಿಟ್ಟೆಲ್ಲ ನಾದ್ಕೊಂಡು ರೊಟ್ಟಿ ಮಾಡತ್ತಾ ಇದ್ದೀನಿ ನೋಡಿ, ಈ ಥರ ಬರ್ತಾಯಿದೆ ನಮ್ಮ ರೊಟ್ಟಿ. ಒಲೆ ಮೇಲೆ ಆದರೆ ಇನ್ನೂ ದೊಡ್ಡದಾಗಿ ತಟ್ಕೋಬೋದು, ನಮ್ಮದು ಗ್ಯಾಸ್ ಅಲ್ವಾ, ಸ್ವಲ್ಪ ಚಿಕ್ಕ ಚಿಕ್ಕದೇ ಮಾಡ್ತಾಯಿದ್ದೀನಿ. ಆಮೇಲೆ ರೊಟ್ಟಿ ಮಾಡ್ತಾಯಿದ್ದೀನಿ. ಕರೆಂಟು ಹೋಗ್ತೈತೆ ಬರ್ತೈತೆ ನಮ್ಮ ಕಡೆ. ಇವತ್ತು ಮಳೆ ಬೆಳಗ್ಗೆಯಿಂದ ಈಗ ಸ್ಟಾರ್ಟ್ ಆಗಿದೆ. ಆಮೇಲೆ ಕರೆಂಟ್ ಹೋಯ್ತು, ತಿರ್ಗಾ ಬ್ಯಾಟ್ರಿ ಹಾಕ್ಕೊಂಡು ತಿರ್ಗಾ ರೊಟ್ಟಿ ಮಾಡ್ತಾಯಿದ್ದೀನಿ. ಆಮೇಲೆ ರೊಟ್ಟಿ ಎಲ್ಲ ಮಾಡಿದ್ಮೇಲೆ ತಮ್ಮ ಈರುಳ್ಳಿ ತೊಗೊಂಬಂದಿದ್ದ, ಏನೋ ನೂರು ರೂಪಾಯಿ ಏಳು ಕೆ ಜಿ ಅಂತೆ ನಮ್ಮ ಕಡೆ. ಆಮೇಲೆ ಏಳು ಕೆ ಜಿ ಏನು ಬೇಡ, ನಮಗೊಂದು ಎರಡು ಕೆ ಜಿ ತಂದು ಕೊಡು ಅಂದರೆ ಎರಡು ಕೆ ಜಿ ತೊಗೊಂಬಂದಿದ್ದ. ಎರಡು ಕೆ ಜಿ ತೊಗೊಂಬಂದ್ಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ ಈರುಳ್ಳಿ. ತಿರ್ಗಾ ಕರೆಂಟ್ ಹೋಯ್ತು. ತಿರ್ಗಾ ಕರೆಂಟ್ ಬಂದಮೇಲೆ ಮತ್ತೆ ಅದೆಲ್ಲ ಕ್ಲೀನ್ ಮಾಡ್ಕೊಂಡೆ. ಈ ಸ್ಟವ್ ಕ್ಲೀನ್ ಮಾಡಬೇಕಲ್ವ ರೊಟ್ಟಿ ಮಾಡಿರೋದು. ಆಮೇಲೆ ಈ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳೋಷ್ಟರಲ್ಲಿ ಕರೆಂಟ್ ಹೋಯ್ತು. ಆಮೇಲೆ ಲೈವ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಲೈವ್ ಇಕ್ಕಿದ್ದೆ ಒಂದು ಸ್ವಲ್ಪ ಹೊತ್ತ. ಆ ಲೈವ್ ಇಡೋ ಟೈಮಲ್ಲೇ ಕರೆಂಟ್ ಹೋಗ್ಬಿಡ್ತು. ಇನ್ನೇನು ಕತ್ಲಲ್ಲಿ ಇನ್ನೇನು ಲೈವ್ ಮಾಡೋದು ಅಂದ್ಬಿಟ್ಟು ಆಮೇಲೆ ಲೈವು ಮಾಡಲಿಲ್ಲ, ಸ್ಟಾಪ್ ಮಾಡಿದೆ ಇವತ್ತು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮದು ಇವತ್ತು ಸಂಜೆ ಅಡುಗೆ ರೊಟ್ಟಿ, ಈರುಳ್ಳಿ ಪಲ್ಯ, ವೈಟ್ ರೈಸ್. ನಿಮ್ಮ ಮನೇಲಿ ಏನಂತಲೂ ಕಮೆಂಟ್ ಮಾಡಿ, ಓಕೆನಾ? ಇಷ್ಟು ನಮ್ಮದು ಇವತ್ತು ಊಟ, ಸಂಜೆ ಊಟ. ಓಕೆನಾ ಫ್ರೆಂಡ್ಸ್? ಬಾಯ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ.